ಒಂದ್ ಇಪ್ಪತ್ತೇಳು ಕೋಟಿ ಅಷ್ಟು ಅವ್ಯವಹಾರ ಆಗಿತ್ತು ಈಗ ಆಳ್ತಾಧಿಕಾರಿ ಮೈಸೂರು ಡಿಸೀಸ್ ಬ್ಯಾಂಕ್ ನಲ್ಲಿದ್ದಾರೆ ಅಧಿಕಾರಿ ಬಂದು ಯಾರ್ಯಾರು ಅಪ್ರಾಪ್ರೇಷನ್ ಮಾಡಿದ್ರು ಅದೇ ಅಧಿಕಾರಿಗಳನ್ನ ಅದೇ ಅಧಿಕಾರಿಗಳನ್ನ ಸೂಪರ್ವೈಸರ್ ಆಗಿ ನೇಮಕ ಮಾಡಿದ್ದಾರೆ ಎಲ್ಲಿ ಅಪ್ರಾಪ್ರೇಷನ್ ಆಗಿದೆ ಯಾರ್ಯಾರ ಶಿಕ್ಷೆ ಆಗಿದೆ ಅಂತವ್ರನ್ನೇ ಅಧಿಕಾರಿಗಳು ಬಂದು ನೇಮಕ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಸಹಕಾರ ಸಂಸ್ಥೆಗಳನ್ನ ನಾವು ನೋಡ್ತಾ ಇದೀವಿ ಅದರಲ್ಲೂ ಈ ಮೂರು ತಿಂಗಳು ಅಂತ ತೆಗೆದ್ಬಿಟ್ರೆ ವರ್ಷ ಪೂರ್ತಿ ಆರು ತಿಂಗಳು ಇದೆ ಸರ್ಕಾರಕ್ಕೆ ಅಧಿಕಾರ ಇದೆ ಮಾಡಬಹುದು ಮೂರು ತಿಂಗಳು ಅಂತ ತೆಗೆದ್ಬಿಟ್ರೆ ಕ್ರೆಡಿಟ್ ಸ್ಟ್ರಕ್ಚರ್ ಅಲ್ಲಿ ಮುಗೀತು ಜೊತೆಗೆ ಅಧ್ಯಕ್ಷರೆ ಇವತ್ತು ಜೊತೆಗೆ ಚುನಾವಣೆ ಇವತ್ತು ನಲವತ್ ಮೂರ್ ತಿಂಗಳು ತೆಗೆಯಕ್ಕೆ ಏನಕ್ಕೆ ಕಾರಣ ಅಂತ ಹೇಳಿದ್ರೆ ನೀವೇ ಹೇಳಿದಿರಿ ಒಂದು ನೋಟಿಸ್ ಕೊಡ್ತಕ್ಕಂಥದ್ದು ನಲವತ್ತೈದು ದಿವಸದಿಂದ ಮೂವತ್ತು ದಿವಸ ಕೇಳಿಸಿದೀರಿ ಜೊತೆಗೆ ಇಪ್ಪತ್ತೊಂದು ದಿವಸದಿಂದ ಇಪ್ಪತ್ತು ದಿವ್ಸ ಕೇಳಿಸಿದಿರಿ ಏನ್ ನಾ ಬಾಕಿ ಕಟ್ತಕ್ಕಂಥದ್ದು ಇಳಿಸಿದಿರಿ ಮೂವತ್ತ್ ದಿವಸ ಮೇಲೆ ಚುನಾವಣೆ ಮಾಡಕ್ ನಿಮ್ಗೆ ಯಾಕೆ ಮೂರ್ ತಿಂಗಳು ಅವಕಾಶ ಬೇಕು ಚುನಾವಣೆ ಮಾಡಕ್ ನಿಮ್ಗೆ ಮೂರ್ ತಿಂಗಳು ಯಾಕೆ ಬೇಕು ನೀವು ನೋಟಿಸ್ ಕೊಡ್ಬೇಕು ನಲವತ್ತೈದು ದಿವಸ ಅಂತ ಮುಂಚೆ ಇತ್ತು ಈಗ ಮೂವತ್ತು ದಿವಸಕ್ಕೆ ನೀವೇ ಕಡಿಮೆ ಮಾಡಿದಿರಿ ತರ್ಟೀನ್ ಡಿ ಈಗ ನಿಮ್ಮದು ಟ್ವೆಂಟಿ ಎ ಫೋರ್ ಎಫ್ ಐ ಹೋಯ್ತಲ್ಲ ಟ್ವೆಂಟಿ ಎ ಫೋರ್ ಎಫ್ ಐ ಹೋದ್ಮೇಲೆ ತರ್ಟೀನ್ ಡಿ ಟು ನೋಡಿತ್ತು ಅದು ವ್ಯಾಲಿಡಿಟಿ ಎಲ್ಲಿದೆ ತರ್ಟೀನ್ ಡಿ ಇಲ್ವಲ್ಲ ಸಭಾಧ್ಯಕ್ಷರೇ ಅದೇ ಒಂದೇ ನಿಮಿಷ ಅಣ್ಣ ಒಂದೇ ನಿಮಿಷ ಒಂದೇ ನಿಮಿಷ ಇದು ಬಹಳ ದೊಡ್ಡ ಸಬ್ಜೆಕ್ಟ್ ಇದೆ ಹೆಂಗ್ ಒಂದು ಸರ್ಕಾರ ನಡೆಸ್ತೀವಿ ಸರ್ಕಾರ ಅಷ್ಟೇ ದೊಡ್ಡ ಸಬ್ಜೆಕ್ಟ್ ಇದೆ ದಯವಿಟ್ಟು ನಾವೆಲ್ಲ ಡಯಾಬೆಟಿಕ್ ಪೇಷಂಟ್ ಇದೆ ಊಟಕ್ಕೆ ಬಿಡಿ ಆಮೇಲೆ ಮತ್ತೆ ಚರ್ಚೆ ಮಾಡಿ ಫೈನಲ್ ಮಾಡಿ

ಎಲ್ಲ ಎದ್ದು ಮತ್ತೆ ಮತ್ತೆ ಓಕೆ ಓಕೆ ಆಯ್ತು ಎಲ್ಲರೂ ಈಗ ಸದನವನ್ನು ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮುಂದೂಡಲಾಗಿದೆ ಎಲ್ಲ ನಮ್ಮ ಶಾಸಕ ಸಚಿವರಿಗೆ

ಆಯ್ತು ಒಂದು ನಿಮಿಷ ಕೆಲಸ ಮಾಡಿಬಿಡ್ರಿ ಇಲ್ಲಿ ಮತದಾನಕ್ಕೆ ಹಾಕ್ರಿ ಆಯ್ತು ಈಗ ಮಾತಾಡಿ ಮುಗಿಸ್ಲಿ ಇಲ್ಲಿ ಅಮೆಂಡ್ಮೆಂಟ್ ನೋಡ್ತಾ ಇದೀವಿ ಅಧ್ಯಕ್ಷರೇ ಕಮ್ ಅಧ್ಯಕ್ಷ ಪಾಯಿಂಟ್ ಇದು ನಮ್ಮ ಸಹಕಾರ ಸಚಿವರು ಸಂಪೂರ್ಣ ಅನುಭವ ಉಪಯೋಗಿಸಿದಾರೆ ಇದಕ್ಕೆ ಮಾಡಿದರೆ ಯಾವಾಗಲೇ ನಮ್ಮ ಹಿರಿಯರು ಎಲ್ಲರೂ ಸಹ ಚರ್ಚೆ ಮಾಡಿದರೆ ಇಲ್ಲಿ ಏನ್ ಹೇಳಿದರೆ ಏನೋ ನೆರವು ಪಡೆದ ಸಂಘ ಬಹುಶಃ ನೆರವು ಪಡೆದ ಸಂಘ ಅಂತ ತೆಗೆದಾಕ್ಬಿಟ್ಟು ರಾಜ್ಯದ ಎಲ್ಲ ಸಹಕಾರಿ ಸಂಘ ನಲವತ್ತೈದು ಸಾವಿರ ಸಂಘಕ್ಕೂ ಹಾಕ್ಬಿಟ್ರೆ ಅವಾಗ ಆ ಡೆಫಿನೇಷನ್ ಸರಿ ಹೋಗ್ಬೋದೇನೋ ಅಂತ ನನ್ನ ಅಭಿಪ್ರಾಯ ಅಧ್ಯಕ್ಷರೇ ಜೊತೆಗೆ ಇಲ್ಲಿ ಅಧ್ಯಕ್ಷರೇ ನಮ್ಮ ಇಪ್ಪತ್ತೆಂಟು ಎ ಮೂರು ನಾಲ್ಕು ಬಿ ಒಂದು ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಮೂರು ಜನ ನಾಮನಿರ್ದೇಶನ ಮಾಡ್ತಕ್ಕಂಥದನ್ನ ಜಾರಿಗೆ ತರಬೇಕು ಅಂತ ಹೊರಟಿದ್ದಾರೆ ಅಧ್ಯಕ್ಷರೇ ನಮ್ಮ ದೇಶದಲ್ಲಿ ಏನು ಈಗಾಗಲೇ ಇದರ ಚರ್ಚೆ ಮಾಡುದು ವೈದ್ಯನಾಥನ ವರದಿ ಏನು ಜಾರಿಗೆ ಬಂದಿದೆ ಆ ಸಂದರ್ಭದಲ್ಲಿ ವೈದ್ಯನಾಥನ್ ವರದಿ ಜಾರಿ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರ ಜೊತೆಗೆ ನಬಾರ್ಡ್ ಮೂರು ಜನ ಸಹ ಇಪ್ಪತ್ತು ಮೂರು ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಎಂಟರಲ್ಲಿ ಒಂದು ಎಂ ಯು ಮಾಡ್ತಾರೆ ಅಧ್ಯಕ್ಷರೇ ಅಂದ್ರೆ ಮೂರ್ ಜನ ಸೇರಿ ನಮ್ ಕರ್ನಾಟಕ ರಾಜ್ಯ ಸರ್ಕಾರನು ಸೇರಿದೆ ಅದ್ರ ಫುಲ್ ಏನ್ ಅದನ್ನ ಹೇಳ್ಬಿಡ್ತೀನಿ ಅಲ್ಲಿ ಏನ್ ಹೇಳುತ್ತೆ ಅಧ್ಯಕ್ಷರೇ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದೀನಿ ಅಧ್ಯಕ್ಷರೇ ಇದು ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದೀನಿ ನಾನು ಒಂದು ನಿಮಿಷ ರಿಸ್ಟ್ರಿಕ್ಟಿಂಗ್ ದ ಸ್ಟೇಟ್ ಗೌರ್ಮೆಂಟ್ಸ್ ಈಕ್ವಿಟಿ ಟು ಮ್ಯಾಕ್ಸಿಮಮ್ ಫೈವ್ ಪರ್ಸೆಂಟ್ ಇನ್ ಎನಿ ಅಟ್ ಎನಿ ಲೆವೆಲ್ ಅಂಡ್ ಲಿಮಿಟಿಂಗ್ ಸ್ಟೇಟ್ ಪಾರ್ಟಿಸಿಪೇಷನ್ ಇನ್ ದಿ ಬೋರ್ಡ್ ಆಫ್ ಬ್ಯಾಂಕ್ ಟು ಓನ್ಲಿ ಒನ್ ನಾಮಿನಿ ನಾಟ್ ಟು ಹ್ಯಾವ್ ಎನಿ ಸ್ಟೇಟ್ ನಾಮಿನಿ ಆನ್ ದಿ ಬೋರ್ಡ್ ಆಫ್ ಎನಿ ಪ್ರೈಮರಿ ಅಗ್ರಿಕಲ್ಚರ್ ಕ್ರೆಡಿಟ್ ಸೊಸೈಟಿ ಅಂತ ಈ ಒಂದು ಒಪ್ಪಂದ ನಾವು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ನಬಾರ್ಡ್ ಮೂರು ಸೇರಿ ನಾವು ಒಪ್ಪಂದಕ್ಕೆ ಬಂದಿದ್ದೀವಿ ಜೊತೆಗೆ ಕಳೆದ ಅಧಿವೇಶನದಲ್ಲಿ ಈಗ ಒನ್ ಟ್ವೆಂಟಿ ದ ಸ್ಟೇಟ್ ದ ಸಿಸ್ಟಮ್ ಆಫ್ ಕೇಡರ್ ಸೆಕ್ರೆಟರಿ ಟು ಪ್ಯಾಕ್ಸ್ ವೆರ್ ಎಕ್ಸಿಸ್ಟಿಂಗ್ ಫ್ರಮ್ ಡೇಟ್ ಟು ಬಿ ನೋಟಿಫೈಡ್ ಬೈ ಅಡ್ಲೆ ಕಳೆದ ಅಧಿವೇಶನದಲ್ಲಿ ಅಕ್ಸೆಪ್ಟ್ ಆಗ್ಬಿಟ್ಟು ಅದ್ರ ಬಗ್ಗೆ ಏನು ಚರ್ಚೆ ಮಾಡಲ್ಲ ಅಧ್ಯಕ್ಷರೇ ಇದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ರಾಜ್ಯ ಸರ್ಕಾರ ಅಲ್ಲ ನಾನು ಹೇಳ್ತೀನಿ ನಾನು ಅಣ್ಣ ಒಂದ್ ನಿಮಿಷ ಅದಾಗೋಗಿದ್ಯಲ್ಲ ಓದ್ಸತಿನೇ ಮುಗಿದೋಗಿದೆಯಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ವೈದ್ಯನಾಥನ್ ವರದಿ ಪ್ರಕಾರ ಒಟ್ಟು ನಾಲ್ಕು ಸಾವಿರದ ನಾನೂರ ಎಪ್ಪತ್ನಾಲ್ಕು ಪ್ಯಾಕ್ಸ್ ಗಳಿಗೆ ನಮ್ಮ ರಾಜ್ಯದ ಐನೂರ ಐವತ್ತಾರು ಕೋಟಿ ಐನೂರ ಐವತ್ತಾರು ಕೋಟಿ ಪ್ಯಾಕ್ಸ್ ಗಳ ಪುನಶ್ಚೇತನಕ್ಕೆ ಕೊಟ್ಟಿದೆ ಇದು ಕೊಟ್ಟ ಮೇಲೆ ಎಂ ಯು ಸೈನ್ ಮೇಲೆ ಈ ಐನೂರ ಐವತ್ತಾರು ಕೋಟಿ ಕೇಂದ್ರ ಸರ್ಕಾರ ನಮ್ಮ ನಮ್ಮ ಪ್ಯಾಕ್ಸ್ ಗಳಿಗೆ ಕೊಟ್ಟಿದೆ ನಾಲ್ಕು ಸಾವಿರದ ನಾನೂರ ಎಪ್ಪತ್ನಾಲ್ಕು ಪ್ಯಾಕ್ ಕೊಟ್ಟಿದೆ ಅದ್ರ ಬಗ್ಗೆ ನಮ್ಗೆ ಸಚಿವರು ಇವತ್ತು ಈ ಒಪ್ಪಂದ ಏನಾಗಿದೆ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಯಾಕಂದ್ರೆ ನಾಮಿನೇಷನ್ ತಂದಿದ್ದಾರೆ ಪ್ರೈಮರಿ ಅಗ್ರಿಕಲ್ಚರ್ ಸೊಸೈಟೀಸ್ಗೆ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ನಮ್ ಸಚಿವರು ಕೊಡ್ಬೇಕು ಲಾಸ್ಟ್ ಒಂದೇ ನಿಮಿಷ ಒಂದು ನಿಮಿಷ ಒಂದೇ ನಿಮಿಷ ಸರ್ ನಾನು ಬಿಲ್ ಬಿಟ್ರೆ ಅಧ್ಯಕ್ಷ ಬಿಲ್ ಬಿಟ್ರೆ ಬೇರೆ ಏನು ಮಾತಾಡೋದಿಲ್ಲ ಬಿಲ್ ಬಗ್ಗೆ ಟ್ವೆಂಟಿ ಏಟ್ ಒಂದ್ ನಿಮಿಷ ಒಂದ್ ಅದು ನೈಂಟಿ ನೀವು ಮಾತಾಡ್ಕೊಂಡ್ರಲ್ಲ ಈಗ ಟ್ವೆಂಟಿ ಟ್ವೆಂಟಿ ಏಟ್ ಬಿ ತಿದ್ದುಪಡಿ ಅಧ್ಯಕ್ಷೆ ಮೂಲ ಅಧಿನಿಯಮದ ಇಪ್ಪತ್ತೆಂಟು ಬಿ ಪ್ರಕರಣದ ಮೂರನೇ ಉಪ ಪ್ರಕರಣದಲ್ಲಿ ಪರತ ಪರಂತುಕವನ್ನು ಬಿಟ್ಟು ಬಿಡತಕ್ಕದ್ದು ಅಂತ ಹೇಳ್ತಾರೆ ಅಧ್ಯಕ್ಷೆ ಅದರಲ್ಲಿ ನೇಮಕಗೊಂಡ ಆಳ್ತಗಾರನು ಸಹಕಾರ ಪತ್ತಿನ ರಚನೆಯಲ್ಲಿ ಸಂಘದ ಸಂಬಂಧದಲ್ಲಿ ಮೂರು ತಿಂಗಳಿನ ಹೆಚ್ಚಿನ ಅವಧಿಯವರೆಗೆ ಮುಂದುವರಿಯತಕ್ಕದ್ದಲ್ಲ ಅಂತಕ್ಕಂಥದ್ದು ಮುಂಚೆ ಆಕ್ಟ್ ಅಲ್ಲಿ ಇತ್ತು ಒಬ್ಬ ಅಡ್ಮಿನಿಸ್ಟ್ರೇಟರು ಮೂರು ತಿಂಗಳು ಮಾತ್ರ ಇರಬೇಕು ನಮ್ಮ ಕ್ರೆಡಿಟ್ ಸ್ಟ್ರಕ್ಚರ್ ಅಂತಿತ್ತು ಈಗ ಬಿಡ್ತಾ ಇದ್ದೀರಿ ಈಗ ಏನಾಗಿದೆ ನಮ್ಮ ಡಿಸಿಸಿ ಬ್ಯಾಂಕ್ ವ್ಯವಸ್ಥೆ ಡಿಸಿಸಿ ಬ್ಯಾಂಕ್ ನಲ್ಲಿ ನಮ್ಮ ನಮ್ಮ ಎರಡ್ ಸಾವಿರದ ಹದಿನೆಂಟರಲ್ಲಿ ದೊಡ್ಡ ವ್ಯವಹಾರ ಆಗಿತ್ತು ಒಂದ್ ಇಪ್ಪತ್ತೇಳು ಕೋಟಿ ಅಷ್ಟು ಆಗಿತ್ತು ಈಗ ಆಳ್ತಾಧಿಕಾರಿ ಮೈಸೂರು ಸಿ ಬ್ಯಾಂಕ್ ನಲ್ಲಿ ಇದಾರೆ ಅಧಿಕಾರಿ ಬಂದು ಯಾರ್ಯಾರು ಅಪ್ರಾಪ್ರೇಷನ್ ಮಾಡಿದ್ರು ಅದೇ ಅಧಿಕಾರಿಗಳನ್ನ ಅದೇ ಅಧಿಕಾರಿಗಳನ್ನ ಸೂಪರ್ವೈಸರ್ ನೇಮಕ ಮಾಡಿದ್ದಾರೆ ಎಲ್ಲಿ ಅಪ್ರಾಪ್ರೇಷನ್ ಆಗಿದೆ ಯಾರ್ಯಾರಿಗೆ ಶಿಕ್ಷೆ ಆಗಿದೆ ಅಂತವ್ರನ್ನೇ ಅಧಿಕಾರಿಗಳು ಬಂದು ನೇಮಕ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಸಹಕಾರ ಸಂಸ್ಥೆಗಳನ್ನ ನಾವು ನೋಡ್ತಾ ಇದೀವಿ ಅದರಲ್ಲೂ ಇನ್ ಮೂರು ತಿಂಗಳು ಅಂತ ತೆಗೆದ್ಬಿಟ್ರೆ ವರ್ಷ ಪೂರ್ತಿ ಆರು ಇದೆ ಸರ್ಕಾರಕ್ಕೆ ಅಧಿಕಾರ ಇದೆ ಮಾಡಬಹುದು ಮೂರ್ ತಿಂಗಳು ಅಂತ ತೆಗೆದ್ಬಿಟ್ರೆ ಕ್ರೆಡಿಟ್ ಸ್ಟ್ರಕ್ಚರ್ ಅಲ್ಲಿ ಮುಗೀತು ಜೊತೆಗೆ ಅಧ್ಯಕ್ಷರೇ ಇವತ್ತು ಜೊತೆಗೆ ಚುನಾವಣೆ ಇವತ್ತು ನಲವತ್ ಮೂರ್ ತಿಂಗಳು ತೆಗೆಕೇನಕ್ಕೆ ಕಾರಣ ಅಂತ ಹೇಳಿದ್ರೆ ನೀವೇ ಹೇಳಿದಿರಿ ಒಂದು ನೋಟಿಸ್ ಕೊಡ್ತಕ್ಕಂಥದ್ದು ನಲವತ್ತೈದು ದಿವ್ಸದಿಂದ ಮೂವತ್ತು ದಿವಸಕ್ಕೆ ಕೇಳಿಸಿದೀರಿ ಜೊತೆಗೆ ಇಪ್ಪತ್ತೊಂದು ದಿವಸದಿಂದ ಇಪ್ಪತ್ತು ದಿವ್ಸ ಕಳಿಸಿದಿರಿ